ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನೀವು ನೋಡ್ತಾ ಇರೋ ಥರ ಇದು ಯಾವ ದುಷ್ಟಶಕ್ತಿಗಳಿದ್ರೂ ಕೂಡ, ಭೂತ ಪ್ರೇತಗಳಾಗಿರ್ಬೋದು, ಮಾಟ ಮಂತ್ರಗಳಾಗಿರ್ಬೋದು, ದಾಟುಗಳಾಗಿರ್ಬೋದು, ಯಾವುದೇ ಕೆಟ್ಟ ಗ್ರಹಗಳಿದ್ರೂ ಕೂಡ ಈ ಭುಗನಾರಸಿಂಹ ಅಂತ, ಇದು ಬರೀ ನಾರಸಿಂಹ ಅಲ್ಲ, ಭುಗನಾರಸಿಂಹ ಅಂತ ಅಂದ್ಬಿಟ್ಟು ನಿಮಗೆ ಮಂತ್ರದಲ್ಲಿ ಕೂಡ ನೀವು ಈಗಾಗಲೇ ನೋಡ್ತಾ ಇದ್ದೀರಾ. ಇಂಥದನ್ನ ಹೇಳ್ಕೊಂಡಾಗ ನಿಮ್ಮಲ್ಲಿ ದೇಹದಲ್ಲಿರುವಂಥ ಯಾವುದೇ ಭೂತ ಪ್ರೇತಗಳು ಕೂಡ ಹೋಗ್ತವೆ. ಈಗ ಒಂದು ಕೆಲವು ದಿವಸದಿಂದ ನನಗೆ ಒಬ್ಬರು ಕೇಳ್ತಾ ಇದ್ದರು, ಈ ರೀತಿ ಆಗ್ತಾಯಿದೆ, ನಮ್ಗೆ ತೊಂದರೆ ಆಗ್ತಾಯಿದೆ ಅಂತಂದ್ಬಿಟ್ಟು. ಹಾಗಾಗಿ ನಾನು ಸಾಕಷ್ಟು ಕೊಟ್ಟಿದ್ದೀನಿ. ಆದರೂ ಇದು ಒಂದು ಭುಗನಾರಸಿಂಹ ಅಂದರೆ ಭಾಳ ಪವರ್ಫುಲ್ ಆಗಿರುವಂಥದ್ದು. ಅಂಥದ್ದನ್ನ ಯಾಕೆ ನಮ್ಮ ಪಾಪ ಇವ್ರಿಗೆ ಕೊಟ್ಟು ಅವ್ರ ಕಷ್ಟಗಳನ್ನ ಪರಿಹಾರ ಹಾಕಬಾರ್ದು, ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ಇವಾಗ ನಿಮಗೆ ನೀವೇ ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ಕೊಡ್ತಾ ಇದ್ದೀನಿ. ನೋಡಿ, ಇದು ಭುಗನಾರಸಿಂಹ ಮಂತ್ರ ಅಥವಾ ಕಟ್ಟು ಬಿಚ್ಚೋ ಮಂತ್ರ ಅಂತ ನಾವು ಹೇಳ್ತೀವಿ. ಈ ಕಟ್ಟು ಬಿಚ್ಚೋ ಮಂತ್ರ ಏನಪ್ಪ ಅಂತಂದರೆ, ನಿಮಗೆ ಇದನ್ನು ಯಾವ ರೀತಿ ಆದರೂ ತಗೋಬೋದು ನೀವು, ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ. ನೀರಿಟ್ಕೊಂಡು ಒಂದು ತಂಬಿಕೆಯಲ್ಲಿ ಅಥವಾ ಒಂದು ಕಳಸು ಚೊಂಬಲ್ಲಿ ನೀರಿಟ್ಕೊಂಡು ಅದನ್ನು ಹೇಳ್ಕೊಬೋದು. ಆ ನೀರನ್ನು ನೀವು ಕೂಡ ಯೂಸ್ ಮಾಡೋದ್ರಿಂದ ಕೂಡ ನಿಮಗೆ ಭೂತ ಚೇಷ್ಟೆಗಳೆಲ್ಲ ಹೋಗುತ್ತೆ. ಮೊದಲು ಇದಕ್ಕೆ ನೀವು ಮಾಡಬೇಕಾಗಿರೋವಂಥದ್ದು ಈ ಮಂತ್ರನ ನೀವು ಸಿದ್ಧಿ ಮಾಡ್ಕೋಬೇಕು, ಅಂದರೆ ಜಪ ಮಾಡಿ ಸಿದ್ಧಿ ಮಾಡಿ ಇಟ್ಕೋಬೇಕು. ಇದಕ್ಕೆ ಬಂದು ನೀವು 10,000 ಸಾರಿ ಮೊದಲು ಇದು ಜಪ ಮಾಡ್ಕೋಬೇಕು. ಇದನ್ನ 10,000 ಸಾರಿ ಹೇಳಿ ಇದನ್ನು ಜಪ ಮಾಡಿ ಸಿದ್ಧಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಇದು ಸಿದ್ಧಿಯಾಗಿರುತ್ತೆ. ನೀವು ಸುಮ್ಮನೆ ಒಂದು ಸಾರಿ, ಎರಡು ಸಾರಿ, 108 ಸಾರಿ ಹೇಳಿದ್ರೆ ಯಾವುದೇ ರೀತಿ ಆಗಲ್ಲ. ನಿಮ್ಗೆ ಎಷ್ಟು ದಿವಸದಿಂದ ಆಗುತ್ತೋ ಅಷ್ಟು ದಿನದವರೆಗೂ ಕೂಡ ಇದನ್ನು ಮಾಡ್ಕೋಬೋದು. ದಿನಕ್ಕೆ ನಿಮ್ಮ ಶಕ್ತಿ, ದಿನಕ್ಕೆ ಒಂದು 108 ಹೇಳ್ತೀರಾ, 1000 ಹೇಳ್ತೀರಾ, ಅದು ನಿಮಗೆ ಸೇರಿದ್ದು. ಒಟ್ಟಲ್ಲಿ ಇದಕ್ಕೆ ಬೇಕಾಗಿರೋವಂಥ 10,000 ಜಪನ ನೀನು ಮಾಡಿಟ್ಕೊಂಡಾಗ ನಿಮಗಿದು ಅದರಲ್ಲಿ ಶಕ್ತಿ ಬರುತ್ತೆ. ಮತ್ತು ಅದರಲ್ಲಿ ಒಂದು ಅದ್ಭುತವಾದಂಥ ಮುಂದೆ ಕೆಲಸಗಳು ಆಗ್ತವೆ. ಮತ್ತು ನೀವು ಯಾರಿಗಾದ್ರೂ ಈ ಥರ ತೊಂದರೆಗಳಿರೋ ಅಂಥವ್ರಿಗೆ, ಯಾವ್ದಾದ್ರು ಭೂತ ಪ್ರೇತಗಳು ಹಿಡಿದಿರೋ, ಮಾಟ ಮಂತ್ರ ಹಿಡಿದಿರೋ ಅಂಥವ್ರಿಗೆ, ದಾಟುಗಳಾಗಿರೋ ಅಂಥವ್ರಿಗೆ, ಇನ್ನೂ ಹಲವಾರು ವಗೇರೆ ವಗೇರೆ ಇರ್ತವೆ, ಅಂಥವೆಲ್ಲ ಇರೋ ಅಂಥವ್ರಿಗೆ ಇದನ್ನು. ಇನ್ನು ಇದಕ್ಕೆ ಮಾಂತ್ರಿಕರಿಂದ ಕೂಡ ಏನಾದ್ರು ತೊಂದರೆ ಮಾಡಿರ್ತಾರೆ. ಕೆಲವೊಂದು ಮಾಂತ್ರಿಕರ ಹತ್ರ ಹೋಗಿರ್ತೀರ, ಅಲ್ಲಿ ನಿಮಗೂ ಅವ್ರಿಗೆ ಏನೋ ಹಣಕಾಸಿನಲ್ಲಿ ಸ್ವಲ್ಪ ತೊಂದರೆ ಬರುತ್ತೆ, ಅಥವಾ ನಾವು ಬರ್ತೀವಿ ಅಂತೇಳಿ ನೀವು ಹೋಗಿರಲ್ಲ, ಅವ್ರಿಗೂ ಅಲ್ಲಿ ನಿಮ್ಮ ಒಂದು ಕೆಲವೊಂದು ಅಲ್ಲಿ ನಡೆಯುತ್ತೆ. ಆ ಥರ ಆದಾಗ ಏನಾಗುತ್ತೆ, ಅವ್ರಿಗೂ ಕೂಡ ತೊಂದರೆ ಮಾಡ್ತಾರೆ. ಯಾಕೆ ಅಂತಂದರೆ ನೀವು ಎಲ್ಲ ಹೇಳಿಬಿಟ್ಟು ದುಡ್ಡು ಸರಿಯಾಗಿ ಕೊಟ್ಟಿರಲ್ಲ, ಮತ್ತು ಅದು ಒಂದು ಬೇಜಾರು ಮಾಡಿರ್ತೀರ. ಮತ್ತು ಬರ್ತೀವಿ ಅಂತ ಪಾಪ ಅವರು ಅದನ್ನು ಕಾಯ್ತಾ ಇರ್ತಾರೆ. ನೀವು ಹೋಗಲಿಲ್ಲ ಅಂದಾಗ ಅವ್ರಿಗೇನೋ ಬರಲಿ ಅನ್ನೋ ಉದ್ದೇಶ ಕೂಡ ಇದು. ಎಲ್ಲರೂ ಈ ರೀತಿ ಮಾಡಲ್ಲ, ಎಲ್ಲೋ ಒಬ್ಬರು ಈ ರೀತಿ ಮಾಡ್ತಾರೆ. ಅಂಥವ್ರಿಂದ ಕೂಡ ನಿಮಗೆ ತೊಂದರೆ ಆಗಿದ್ದಾಗ ಇದನ್ನು ನೀರಿಂದ ಕೂಡ ಮಾಡ್ಕೋಬೋದು. ಆಗಲಿಲ್ಲ ಅಂತಂದಾಗ ಈ ಭಸ್ಮ ಅಂದರೆ ವಿಭೂತಿ ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ಈ ಮಂತ್ರದಲ್ಲೇ ಬರಿಬೇಕು. ವಿಭೂತಿನ ಒಂದು ಯಂತ್ರ ಮೇಲೆ ಆದರೂ ನೀವು ಬರೆದು ಇದನ್ನು ಆ ಒಂದು ವಿಭೂತಿ ಅಂದರೆ ಆ ಒಂದು ಭಸ್ಮ ಏನಿದೆಯಲ್ಲ ಅದರಲ್ಲಿ ಕೂಡ ಇದನ್ನು ಪೂಜೆ ಎಲ್ಲ ಮಾಡಿ ಇದಕ್ಕೆಲ್ಲ ಆ ಒಂದು ಭಸ್ಮ ಏನು ಹೇಳ್ತೀರಲ್ವ, ಆ ಭಸ್ಮ ಅದನ್ನ ಎಲ್ಲಿ ಮಾಡಬೇಕು, ಒಂದು ದೊಡ್ಡದಾಗಿ ಒಂದು ಪೇಪರೋ ಅಥವಾ ಒಂದು ತಗಡೋ ಏನಾದ್ರು ತಗೋಬೇಕು. ಈ ಒಂದು ಯಂತ್ರನ, ಈ ಒಂದು ವಿಭೂತಿ, ಆ ವಿಭೂತಿನ ಆ ಒಂದು ಯಂತ್ರದ ಮೇಲೆ ಫುಲ್ಲು ಚೆಲ್ಲಬೇಕು. ಚೆಲ್ಲಿಬಿಟ್ಟು ಚಿಕ್ಕದಾಗಿ ಒಂದು ಕಬ್ಬಿಣದ್ದು ಅಥವಾ ನೀವು ಬರೆಯೋಕ್ಕೆ ಏನಾದ್ರು ಇಟ್ಕೊಂಡಿರ್ತೀರಲ್ಲ ಆ ಥರದ್ದು, ಅಥವಾ ಖಾಲಿ ಪೆನ್ನು ಏನಾದರೂ ಇಟ್ಕೊಂಡು ಅದ್ರ ಮೇಲೆ ಈ ಮಂತ್ರನ ನೀವು ಬರಿಬೇಕು. ಈ ಮಂತ್ರ ಏನಿದೆಯೋ ಅಷ್ಟನ್ನು ಅದನ್ನು ಬರಿಬೇಕು. ಬರೆದ ಆದ ನಂತರ ಇದನ್ನು ನಿಮ್ಮ ದೇವ್ರ ಮನೇಲಿ ಏನೋ ಇಟ್ಬಿಟ್ಟು ಅದನ್ನು ಇದಕ್ಕೆ ಒಂದು ಪ್ರಸಾದ ಅಂತ ಮಾಡಬೇಕು. ಒಂದು ಪಾನಕ, ಬೆಲ್ಲದ ಪಾನಕ, ಒಂದು ಸ್ವಲ್ಪ ಉದ್ದಿನ ವಡೆ, ಮೊಸರನ್ನ, ಇದಕ್ಕೆಲ್ಲ ನೈವೇದ್ಯ ಮಾಡಬೇಕು. ಯಾಕೆ ಸುಮ್ಮನೆ ಎಲ್ಲ ಆಗಲ್ಲ. ಏನೋ ಒಂದು ಮಂತ್ರ ಹೇಳಿಬಿಟ್ಟು ಒಂದು ಮಂತ್ರ ಹಾಕ್ಬಿಟ್ಟು ಕಳಿಸ್ಬಿಟ್ಟೆ ಅಂದರೆ ಅದು ಹೋಗಿರಲ್ಲ, ಆ ತಕ್ಷಣಕ್ಕೆ ಹೋಗಿರುತ್ತೆ. ಮತ್ತು ಒಂದು ವಾರದಲ್ಲಿ ಬಿಟ್ಟು ಮತ್ತೆ ಅದು ವಾಪಸ್ ಆಗುತ್ತೆ. ಅದಕ್ಕೆ ಪೂರ್ತಿ ಕೊಡೋ ಅಂಥದ್ದನ್ನೆಲ್ಲ ಪೂಜೆ ನೈವೇದ್ಯ ಎಲ್ಲ ಕೊಟ್ಟಾಗಲೇ ಅದು ಸಂತೃಪ್ತಿಯಾಗಿ ಇಳಿದು ಹೋಗುವಂಥದ್ದು. ಹಾಗಾಗಿ ಅದಕ್ಕೆ ಈ ರೀತಿಯಾದಂಥ ಒಂದು ನೈವೇದ್ಯಗಳನ್ನ ಮಾಡಬೇಕು. ಆವಾಗ ನೀವೇನು ಮಾಡ್ತೀರಾ, 1008 ಸಲ ಮಾತ್ರ ಮಂತ್ರಿಸ್ಬೇಕು. ಮೊದಲು 10,000 ಬಾರಿ ನೀವು ಸಿದ್ಧಿ ಮಾಡ್ಕೊತೀರಾ. ಇದನ್ನು ರೋಗಿಗೋ ಅಥವಾ ಯಾರಿಗೋ ಒಬ್ರಿಗೆ ತೊಂದರೆ ಇರೋ ಅಂಥವ್ರಿಗೆ ಮಾಡ್ಬೇಕಾದ್ರೆ ನೀವು ಇದನ್ನು 1008 ಸಲ ಮಂತ್ರಿಸಿ ರೋಗಿಗೆ ಇದನ್ನು ಈ ಕೆಂಪು ಹೂವು ಯಾವ್ದಾದ್ರು ಆಗಲಿ, ಕೆಂಪು ಹೂವು, ಕೆಂಪು ರೋಸು ಬರ್ತಾ ಸಣ್ಣ ಸಣ್ಣ ಹೂವು ಇರ್ಬೋದು, ಯಾವುದೋ ಒಂದು ಕೆಂಪು ಹೂವು ಇರಬೇಕು ಒಟ್ಟಲ್ಲಿ. ಆ ಹೂವನ್ನು ನೀವು ಮುಟ್ಟಿ ಆ ನೈವೇದ್ಯದ ಮೇಲೆ ಹಾಕಬೇಕು. ಹಾಕಿ ಮತ್ತು ಅದನ್ನು ಬೇಕಾದ್ರೆ ನೀವು ಇಳೆ ತೆಗಿಬೋದು. ಅಂದರೆ ಅವರ ಮುಖದಿಂದ ನೀವು ಇಳೆ ಕೂಡ ತೆಗಿಬೋದು. 7 ಬಾರಿ, 21 ಬಾರಿ, ಈ ರೀತಿ 9 ಬಾರಿ ಈ ರೀತಿ ತೆಗಿಬೋದು. ತೆಗೆದು ಅದನ್ನು ಕೂಡ ಮತ್ತು ಅವರ ಏನು ಒಂದು ತೊಂದರೆ ಆಗಿರುವಂಥ ರೋಗಿ ಅಂತೇಳಿ ಅವರ ಬೆನ್ನು ಕಡೆಗೆ ಇದನ್ನೆಲ್ಲ ನಿವಳಿಸ್ಬೇಕು. ಬೆನ್ನು ಮತ್ತು ಮುಖ ಮುಂದೆ ಹಿಂದೆ ಎರಡು ಕಡೆನೂ ನಿವಳಿಸ್ಬಿಟ್ಟು ಅವ್ರನ್ನ ಆ ಕಡೆ ಕಳಿಸಿ ಇದನ್ನೆಲ್ಲ ಎತ್ಕೊಂಡೋಗಿ ನೀವು ಒಂದು ಕಡೆ ಹಾಕಬೇಕಾಗುತ್ತೆ. ಇಲ್ಲ ಅಥವಾ ಕೆರೆ ಕಡೆನೋ ಎಲ್ಲೋ ಒಂದು ಕಡೆ ಇಟ್ಟು ಬಂದುಬಿಡ್ಬೇಕು. ಕೆರೆ ಕಡೆನೋ ಎಲ್ಲಾರು ಒಂದು ಬಾವಿ, ಆಳು ಬಾವಿ, ಪಾಳು ಜನ, ಈ ರೀತಿ ಎಲ್ಲರೂ ಒಂದು ಪಾಳು ಜನ ಅಂದರೆ ಓಡಾಡಬಾರ್ದು. ಪಾಪ ಅವ್ರಿಗೆ ನೀವು ಮಾಡೋಂಥ ನಿವಾರಣೆ ಪಾಪ ಅವ್ರಿಗೆ ಹೋಗಿ ಸೇರಬಾರ್ದು. ಪಾಪ ಅವರು ನಿಮ್ಮ ಥರ ಕಷ್ಟಪಡೋದು ಬೇಡ. ಅದಕ್ಕಾಗಿ ಯಾರು ಓಡಾಡ್ದಿರೋವಂಥ ಜಾಗದಲ್ಲಿ ಇದನ್ನು ಇಟ್ಟು ಬರ್ಬೋದು. ಕೆರೆಗಳೆಲ್ಲ ಆದರೆ ಅಲ್ಲಿ ಏನಾದ್ರು ಪಕ್ಷಿ ನಾಯಿ ಅಂಥವು ಇಂಥವು ಬಂದು ತಿನ್ಕೊತವೆ. ಆ ರೀತಿಯಾಗಿ ನಾನು ಕೆರೆ ಅಂಗಳದಲ್ಲಿ ಇಟ್ಟು ಬರ್ಬೋದು ಅಂತ ಹೇಳಿದ್ದೀನಿ. ನಂತರ ಏನು ಮಾಡಬೇಕು, ಮನೇಲಿ ಬಂದು ನಿಮ್ಮ ಕೈಲಿ ಸಾಧ್ಯ ಆದರೆ ಒಂದು ಚಿಕ್ಕದಾಗೆ ಸೂಕ್ತ ಹೋಮ ಅಂತ ಮಾಡ್ತಾರೆ. ಮನ್ಯು ಸೂಕ್ತ ಹೋಮ ಅಂತ ಮಾಡ್ತಾರೆ. ಮನ್ಯು ಸೂಕ್ತ ಹೋಮ ಅಂತ ಮಾಡ್ತಾರೆ. ಇದನ್ನು ಮಾಡಿಸ್ಬೋದು ನೀವು. ಇದನ್ನು ಮಾಡಾದಮೇಲೆ ವಿಭೂತಿಲಿ 108 ಸಲ ಮಂತ್ರಿಸಿ ಆ ರೋಗಿಗೆ ಏನು ತೊಂದರೆ ಇರೋವಂಥ ರೋಗಿ ಅಂತೇಳಿ ಅವ್ರಿಗೆ ಮೈಗೆಲ್ಲ ಹಚ್ಬಿಟ್ಟು ಅವ್ರನ್ನ ಒಂದು 10ರಿಂದ 20 ನಿಮಿಷ ಬಿಟ್ಟ ನಂತರ ಹೋಗಿ ಸ್ನಾನ ಮಾಡ್ಬೋದು ಅವರು. ಆಗ ಅವ್ರಿಗೆ ಎಂಥ ಈ ಭೂತ ಪ್ರೇತಗಳಿರ್ಬೋದು, ನಾನು ಮೊದಲೇ ಹೇಳಿದೆ ಎಲ್ಲ ಥರದ್ದು ಇದ್ದರೂ ಕೂಡ ಈ ದೋಷ ಇದ್ದರೂ ಹೋಗುತ್ತೆ. ಮತ್ತು ಅದೇ ರೀತಿ ಯಾರಿಗಾದ್ರೂ ಕೆಲವೊಂದು ಗ್ರಹಗತಿಗಳ್ದು ಕೆಲವೊಂದು ತೊಂದರೆ ಇರುತ್ತೆ, ಈ ಕುಜ ಗ್ರಹದ್ದು, ಶುಕ್ರ ಗ್ರಹದ್ದು, ಬುಧ ದಶ, ಇದೆಲ್ಲ ಕೆಲವು ದಶಗಳು ತೊಂದರೆ ಇದ್ದಾಗ ಇಂಥವ್ರಿಗೂ ಕೂಡ ಇದನ್ನು ಮಾಡಿದಾಗ ಇದೆಲ್ಲ ಅವ್ರಿಗೆ ಕೂಡ ಈ ಗ್ರಹಗಳು ಕಾಟ ಇದ್ದರೂ ಕೂಡ ಬಿಟ್ಟೋಗುತ್ತೆ. ಯಾಕೆ ಅಂತಂದರೆ ಈಗ ಸುಮಾರು ಜನ ಕೇಳಿದರು ಇದನ್ನ. ಈಗ ಅಘೋರನಾಥದ್ ಕೂಡ ಕೊಡಿ ನನಗೆ, ಅದು ನಮಗೆ ಭಾಳ ವರ್ಷದಿಂದ ತೊಂದರೆ ಆಗ್ತಾ ಇದೆ ಅಂತಂದರು. ಹುಡುಕಿ ಅಂದರೆ ಅವ್ರಿಗೇನೋ ಸಿಕ್ಕಲಿಲ್ಲ ಅಂದರು. ಅದಕ್ಕೆ ಸಮಾನವಾದಂಥದ್ದು ಇಂಥದ್ದು ಕೂಡ ಒಂದಿದೆ ಅಂತ ತಿಳ್ಕೊಳ್ಳಿ, ನೋಡಲಿ ಅನ್ನೋ ಉದ್ದೇಶಕ್ಕೆ ನಾನು ಸಾಕಷ್ಟು ಜನ ಕೇಳ್ತಾ ಇರೋದ್ರಿಂದ ಇದನ್ನು ಮತ್ತೊಮ್ಮೆ ಪ್ರಸಾರ ಮಾಡ್ತಾ ಇದ್ದೀನಿ. ಇದನ್ನು ನೋಡಿಕೊಂಡು ನಿಮ್ಮ ಕಷ್ಟಗಳನ್ನ ಈ ರೀತಿ ಇರೋದನ್ನ ತೀರ್ಮಾನ ಮಾಡಿಕೊಂಡು ನಿಮ್ಮ ಕಷ್ಟಗಳು ನೀವೇ ಕೂಡ ಇದನ್ನು ತೀರಿಸ್ಕೋಬೋದು. ನಿಮ್ಗೆ ಆಗಲಿಲ್ಲ ಅಂದರೆ ಯಾರು ಕಲ್ತಿರೋಂಥ ಸಾಧಕರ ಹತ್ರ ಹೋಗಿ ನೀವು ಕೂಡ ಮಾಡಿಸ್ಕೋಬೋದು. ಯಾಕೆ ಅಂತಂದರೆ ಈಗ ನಡುವೆ ಇದು ಬರೀ ಒಂದು ಬರೋವಂಥದ್ದೇನು ಮಾಟ ಮಂತ್ರ ದೇವಭೂತಗಳಿಗೆ ಬರಲ್ಲ. ಇದು ಮಾಟ ಮಂತ್ರ ಕೆಲವ್ರು ಯಾರಿಗೋ ಮಾಡಿರ್ತಾರೆ ದಾಟುಗಳು, ಅದನ್ನು ನಾವು ದಾಟ್ಕೊಂಬಂದ್ಬಿಟ್ಟಿರ್ತೀವಿ. ಅದು ಆ ತಕ್ಷಣ ಗೊತ್ತಾಗಲ್ಲ, ಏನೋ ಸಣ್ಣ ಕಾಲುಗಳು ನೋವು ಆ ಥರ ಬರ್ತಾ ಇರುತ್ತೆ. ಹೋಗ್ತಾ ಹೋಗ್ತಾ ಕಾಲುಗಳು ಕೀಲುಗಳು ಪ್ರತಿಯೊಂದು ನೋವಾಗಲಿಕ್ಕೆ ಅದು ಹೆಂಗೆ ಅಂದರೆ ಆಕಿ ಚುಚ್ಚುದ ರೀತಿ ನೋವು ಬರ್ತಾ ಹೋಗ್ತಾ ಹೋಗ್ತಾ ಬೇರೆ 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 ಕಾಯಿಲೆಗಳು ತಿರ್ಕೊಂಬಿಡುತ್ತೆ. ಅದು ಜಾಸ್ತಿ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಆದಾಗ ಈ ಇಂಥ ಕಾಯಿಲೆ ಅಂತ ಯಾರ ಕೈಲೂ ಹೇಳೋಕ್ಕಾಗಲ್ಲ, ಆ ರೀತಿಯಾದ ಅಸಾಧ್ಯವಾದ ನೋವು ಶುರುವಾಗ್ಬಿಡುತ್ತೆ. ಹಂಗಾಗಿ ಅಷ್ಟರವರೆಗೆ ಮಾಡ್ಕೋಬೇಡಿ, ಚಿಕ್ಕದಿದ್ದಾಗಲೇ ಈ ಥರ ಚೊಕ್ಕವಾಗಿ ಮಾಡ್ಕೊಂಬಿಟ್ರೆ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಸಾಕಷ್ಟು ಹಣಕಾಸು ಕೂಡ ಖರ್ಚಿಲ್ಲದೆ ಕೂಡ ಇದನ್ನು ಮಾಡ್ಕೋಬೋದು ಅಂತ ಹೇಳ್ತಾ ಇನ್ನೂ ಇದೇ ರೀತಿ ಸಾಕಷ್ಟಿದೆ. ಅದನ್ನು ಕೆಲವುಗ ಸಾಧಕರು ಕೂಡ ಆಗಿರುತ್ತೆ ಅದು. ಆ ಸಾಧಕರು ಕೂಡ ಅದನ್ನು ಯಾವ ರೀತಿ ಮಾಡ್ಕೋಬೋದು, ಅವ್ರಿಗಾಗಿರುವಂಥ ಕಟ್ಟುಗಳು ಕೆಲವು. ಯಾಕೆಂದರೆ ಸಾಕಷ್ಟು ನೋಡ್ತಾರೆ, ಇವ್ರ ಮನೆಗೆ ಜಾಸ್ತಿ ಬರ್ತಾ ಇದ್ದಾರೆ, ಈ ಒಂದು ಒಳ್ಳೆ ಬಿಸ್ನೆಸ್ ಆಗ್ತೈತೆ, ಇವ್ರದ್ದು ಹಿಂಗೆ ನಡೀತಾ, ಇವ್ರಿಗೆ ಏನಾದ್ರು ಒಂದು ಮಾಡಬೇಕು ಅನ್ನೋದು ಕೂಡ ಇರ್ತದೆ. ಅಂಥವ್ರು ಕೂಡ ಅವರು ಮನುಷ್ಯ, ಹಂಗಾಗಿ ಅಂಥವ್ರಿಗೂ ಕೂಡ ಕೆಲವೊಂದು ಇದೆ. ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಅಲ್ಲಿವರೆಗೂ ಈ ಒಂದು ಮಂತ್ರಗಳನ್ನ ಕಲ್ತ್ಕೊಂಡು ಇದನ್ನು ನಿಮ್ಮ ಒಂದು ಕಷ್ಟಗಳ ನಿವಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಇಲ್ಲಿವರೆಗೂ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಅದೇ ರೀತಿ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.